ಇದು ಹಳ್ಳಿ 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 ಹಳ್ಳಿಗೆ ಎಲ್ಲ ಒಂದು ಎಲ್ಲೆಲ್ಲಿ ಕುತ್ಕೊಂಡು ಕುತ್ಕೊಳ್ಳಿ ಹೇಳ್ತಾ ಹೋಗಿ ನಿಮ್ಮ ನಿಮ್ಮ ಜೀವನ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ದಿನಾಗಲೂ ಕೈವಾರದಲ್ಲಿ ಈ ರಾಮಕೋಟಿ ತಿಂಗಳು ಒಂದ್ಸತಿ ನಾವು ರಾಮಕೋಟಿ ಮಾಡ್ತೇವೆ. ಯಾಕಂದರೆ ಆ ಕಡೆ ಈ ಭಾಗ ಅಷ್ಟಿಲ್ಲ. ಆದರೆ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಭಾಗದಲ್ಲಿ ಮತ್ತು ಸ್ವಲ್ಪ ಹಿಂದೂಪುರ ಆ ಕಡೆ ಎಲ್ಲನೂ ರಾಮಕೋಟಿ ಜಾಸ್ತಿ. ರಾಮಕೋಟಿ ಅಂದರೆ 24 ಗಂಟೆ ಕಾಲ ರಾಮನ ಭಜನೆ ಮಾಡ್ಕೊಂಡು ಓಡಾಡ್ತಾ ಹೋಗ್ತಾ ಇರೋದು. ಈ ರೀತಿಯಾಗಿ ನಾವು ಕೈವಾರದಲ್ಲಿ ತಿಂಗಳು ಒಂದ್ಸತಿ 24 ಗಂಟೆ ಕಾಲ ನಡೀತಾನೇ ಇರ್ತದೆ. ಮಾಡಿ ಯಾರ್ಯಾರು ಬಂದು ಏನೇನು ಏನೇ ಯಾವ್ಯಾವ ರೀತಿಯಲ್ಲಿ ನಿಮ್ಗೆ ಸಿಗ್ತದೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನೂ ನಮಗೆ ಇನ್ಯಾವುದೂ ಇದಿಲ್ಲ, ಎಲ್ಲ ದಾರಿಯನ್ನು ತೋರಿಸ್ಕೊಳ್ಳೋಂಥ ಒಂದು ಇದು. ಅಲ್ಲಿ ಬನ್ನಿ ಕೇಳಿ. ಒಂದು ಭಜನೆ ಇಲ್ಲಿ ಸದಾ ಕಾಲ ನಡೀತಾ ಇರಬೇಕು. ಅದರಿಂದ ಆ ಭಜನೆನೇ ಭಾರಿ ಮುಖ್ಯ ಅಂತ ನಾನು ಇವತ್ತು ಇಷ್ಟೆಲ್ಲ ಒಂದು 20 ವರ್ಷ ಆದಮೇಲೆ ಒಂದು ಅನುಭವ ಹೇಳ್ತೀನಿ. ನನಗೂ ಭಜನೆನೂ ಗೊತ್ತಿಲ್ಲ. 25 ವರ್ಷ ಹಿಂದೆ ಅಪ್ಪ ಹೋಗು ಅಂತ ಮನಸ್ಸಿಗೆ ಬಂತು, ಭಜನೆ ಹೋಗು ಅಂತ. ನಾನು ಹೇಳಿದೆ, ಎಲ್ಲಿ ಯಾವ ಭಜನೆ? ಆವಾಗ ಸರಿ 3-4 ಜನಕ್ಕೆ ಕೇಳಿದೆ, ಅಪ್ಪ ಯಾಕೋ ಇದು ಭಜನೆ ಹೋಗು ಅಂತ ಒಂಥರ ಇದಾಗ್ತಾ ಇದೆ ಮನಸ್ಸಿನಲ್ಲಿ, ಹೋಗಿ ನಡೀರಿ ಅಂತ. ಮೊದಲನೇ ದಿನ ಹೋದು, ಒಬ್ಬ ತಬಲಾ ತೊಗೊಂಬಂದ, ಒಂದು ಹಾರ್ಮೋನಿ ತೊಗೊಂಬಂದ, ಒಬ್ಬ ಇದು ತೊಗೊಂಬಂದ, ವಯಲಿನ್ ತೊಗೊಂಬಂದ, ಹೋದು ಹಳ್ಳಿಗೆ. ಎಷ್ಟು ಎಷ್ಟು ಅಂತ ಮಾಡ್ತಾನೆ ಅವನು. ಒಂದು 2 ದಿನ 2 ವಾರ ಆಯಿತು. ಮೂರನೇ ವಾರ ಅಪ್ಪ ಸ್ವಾಮಿ ನಮ್ಮ ಕೈಯಿಂದ ಆಗೋದಿಲ್ಲ ಅಂತ ಬಿಟ್ಟು ಎಲ್ಲರೂ. ನಾಲ್ಕನೇ ವಾರಕ್ಕೆ ಒಬ್ಬನೂ ಇಲ್ಲ ಅಲ್ಲಿ. ಒಬ್ಬನು ಬಂದ, ಒಂದು ತಂಬೂರಿ ತೊಗೊಂಬಂದ, ಸ್ವಾಮಿ ಈ ಸಾಕು ನಡೀರಿ ಅಂತಂದ.